Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇದ್ದಾರೆ. ಅದಕ್ಕಾಗಿ ನಾವು ಈ ಒಂದು ದೇವನಹಳ್ಳಿಯ ಆ ಒಂದು ಭೂಮಿಯನ್ನ ಯಾವುದೇ ಕಾರಣಕ್ಕೆ ನಾವು ಕೊಡಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ ಜೀವನದ ಉಸಿರಾಗಿರುವಂತಹ ಭೂಮಿಯನ್ನ ಕೇವಲ ಬಂಡವಾಳಶಾಹಿದಾರರ ಒಂದು ಕುತಂತ್ರಕ್ಕೆ ಬಲಿಯಾಗಿ ಸರ್ಕಾರ ಅವರ ಭೂಮಿಯನ್ನ ಕಿತ್ತುಕೊಳ್ಳುವಂತಹ ಒಂದು ಅವಣಿಕೆಯನ್ನ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ನಮ್ಮ ಕರ್ನಾಟಕದ ಎಲ್ಲಾ ರೈತ ಚಳವಳಿಗಳ ಪರವಾಗಿ ಹಾಗೂ ದಲಿತ ಚಳವಳಿಗಳ ಪರವಾಗಿ ಈ ಒಂದು ತೀರ್ಮಾನವನ್ನು ವಾಪಸ್ ತೆಗೆದುಕೊಂಡು ರೈತರ ಭೂಮಿ.
ನಿನ್ನೆ ಸಮಿತಿ ಹೋರಾಟದಲ್ಲಿ ಬೇನಹಳ್ಳಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಜಿಲ್ಲಾ ಮುಖಂಡರು ಮತ್ತು ರಾಜ್ಯ ಮುಖಂಡರು ಬಂದಿದ್ರು. ಆದ್ರಿಂದ ಅದು ಏನಾಗಿತ್ತು ಅಂದ್ರೆ, ಅಲ್ಲಿ ಇರ್ತಕ್ಕಂಥ ಬೇನಹಳ್ಳಿ ರೈತನ ಮಗ ಅವ್ರು ನಾವು ಭೂಮಿ ಕೊಡಲ್ಲ, ನಾವು ಇದೇ ಭೂಮಿಯಲ್ಲಿ ಹೂವ ಮತ್ತು ದ್ರಾಕ್ಷಿ ಎಲ್ಲ ಬೆಳಿತೀವಿ, ಆದ್ರೆ ಒಂದು ಕೆಜಿಗೆ ಆರ್ನೂರು ರೂಪಾಯಿ ಕೊಟ್ರೆ ಮುನ್ನೂರು ರೂಪಾಯಿ ಹೋದ್ರೆ ಇನ್ನೂರು ರೂಪಾಯಿ ನಮ್ಗೆ ಉಳಿತೈತೆ. ಇವತ್ತಿನ ದಿನ ಒಂದು ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿ ಅರವತ್ತು ಸಾವಿರ ರೂಪಾಯಿ ನಮ್ಗೆ ಉಳಿತಾಯ ಐತೆ ಒಂದು ಎಕರೆಗೆ. ಆದ್ರಿಂದ ಆ, ಈ ರೀತಿ ಮಾಡೋದ್ರಿಂದ ನಮ್ಮ ರೈತರಿಗೆ ಭಾರಿ ಅನ್ಯಾಯ ಆಗ್ತೈತೆ. ರಾಜ್ಯ ಸರ್ಕಾರಗಳು ಹಿಂದೆ ಪಡೆದು ಆಮೇಲೆ ಬೇರೆ ಕಡೆ ಭೂಮಿ ಬಂಜಿ ಭೂಮಿ ಅಂತ ತಗೊಂಡು ಬೇಕಾದ್ರೆ ಮಾಡಲಿ, ಈ ಭೂಮಿನ ನಾವು ಕೊಡಲ್ಲ ಅಂತ ಹೇಳಿ ಆ ರೈತರು, ಬೇನಹಳ್ಳಿ ರೈತರು ಹದಿಮೂರು ಜಿಲ್ಲಾ ಹದಿಮೂರು ತಾ ಹಳ್ಳಿ ರೈತರು ನಾವು ಕೊಡಲ್ಲ ಅಂತ ಹೇಳಿದ್ರು. ಆಮೇಲೆ ನಮ್ಮ ರಾಜ್ಯ ಮುಖಂಡರು ರೈತ ಮುಖಂಡರೆಲ್ಲ ನಾವು ಭೂಮಿ ಬಿಟ್ಟು ಕೊಡಲ್ಲ, ಅದೇ ನಿಮಗೆ ಸರ್ಕಾರಕ್ಕೆ ಇರೋದೇನಿಲ್ಲ, ಆದ್ರೆ ಬಂಜಿ ಭೂಮಿ ಇರ್ತಕ್ಕಂಥ ಅಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ನೀವು ತಗೊಳ್ರಿ ಅಂತ ಹೇಳಿದ್ರು. ಆಮೇಲೆ ತಹಶೀಲ್ದಾರ್ ಬಂದು ತಹಶೀಲ್ದಾರ್ ಮನಿ ಕೊಟ್ರು. ಮನಿ ಕೊಟ್ಟ ಮೇಲೆ ನಮ್ಮ ಎಲ್ಲ ಮುಖಂಡರು ಏನ್ ಹೇಳಿದ್ರು, ಅಲ್ಲಿ ಇರ್ತಕ್ಕಂಥ ಒಬ್ಬ ಮಿನಿಸ್ಟರ್ ಬಂದು ನಮಗೆ ಹೇಳಿಕೆ ಕೊಟ್ರೆ ಸರ್ಕಾರದಿಂದ ನಾವು ವಾಪಸ್ ಹೋಗ್ತೀವಿ, ಇಲ್ಲಿದ್ರೆ ಹೋಗಲ್ಲ, ಹೋರಾಟ ಮಾಡ್ತೀವಿ ಅಂದ್ರು. ಆಮೇಲೆ ಹೋರಾಟ ಮಾಡ್ತೀವಿ ಅಂದ್ಮೇಲೆ ನಾಲ್ಕುವರೆಗೆ ಇಲ್ಲ ನೀವು ಹೋರಾಟ ನೀವು ಹೋಗ್ಬಿಡೋಕಿಲ್ಲ ಅಂತಂದೇಳಿ ಟೆಂಟ್ ಹತ್ರ ಹೋಗಿ ಕುರ್ಚಿ ತೆಗೆದು ನಮ್ಮ ರೈತರನ್ನೆಲ್ಲ ಅರೆಸ್ಟ್ ಮಾಡಿ ಎಲ್ಲ ಇದು ಮಾಡಿದ್ದಾರೆ. ಆದ್ರಿಂದ ಎಲ್ಲಾ ಸಂಘಟನೆ ಮುಖಂಡರು ಸೇರಿ ಇವತ್ತು ಜಿಲ್ಲಾದಂತ ರಾಜ್ಯದಂತ ಹೋರಾಟ ಮಾಡಿದ್ವಿ. ಮುಂದಿನ ರೈತರಿಗೆ ಆ ರೀತಿ ಮಾಡಿದ್ರೆ ರೈತರು ಸುಮ್ಮನೆ ಇರಲ್ಲ, ಇದಕ್ಕೂ ಉಗ್ರ ಹೋರಾಟ ಮಾಡ್ತೀವಿ. ಇದನ್ನ ಕೂಡಲೇ ಮಾನ್ಯ ಜಿಲ್ಲಾ ಜಿಲ್ಲಾ ಮಂತ್ರಿಗಳು ಮತ್ತೆ ಪ್ರತಿನಿಧಿಗಳು ಮತ್ತೆ ಆಮೇಲೆ ಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಗಮನ ಹರಿಸಿ ರೈತರಿಗೆ ನ್ಯಾಯ ಕೊಡಿಸ್ಬೇಕಂತ ನಾವು Ballari ಜಿಲ್ಲೆಯಿಂದ ರೈತರಿಂದ ನಾವು ಮಾತಾಡ್ತಾ ಇದ್ವಿ. ಸಂಕಲ್ಪ.
ದೇವನಹಳ್ಳಿಯಲ್ಲಿ ಸುಮಾರು ವರ್ಷ ನಾಲ್ಕು ವರ್ಷಗಳಿಂದ ಏನು ಭೂ ಹೋರಾಟ ನಡೀತಿದೆ. ಎಲ್ಲ ರೈತರ ಭೂಮಿಗಳನ್ನು ಕೆ ಡಿ ಬಿ ವಶಪಡಿಸ್ಕೊಂಡು ಕೈಗಾರಿಕೆಗಳಿಗೆ ಈ ಒಂದು ಸರ್ಕಾರ ನೀಡ್ತಿರೋದು ತಪ್ಪಿದೆ. ಅದನ್ನ ಕೂಡಲೇ ಯಾರ ರೈತರಿಗೆ ಮತ್ತೆ ವಾಪಸ್ ಭೂಮಿನ ಅವ್ರಿಗೆ ಕೊಡಬೇಕು. ಕೆ ಡಿ ಬಿನವರು ಏನು ವಶಪಡಿಸ್ಕೊಂಡಿರ್ತಾರೆ ಅದೆಲ್ಲ ಬಂಡವಾಳದಾರರಿಗೆ ಮತ್ತು ಭೂಮಾಲೀಕರಿಗೆ ಅದು ಉಪಯೋಗ ಆಗುತ್ತೆ. ಅದಕ್ಕಾಗಿ ಏನು ಒಂದ್ ಎಕರೆ ಎರಡು ಎಕರೆ ರೈತರು ಹಾಗೂ ದಲಿತರು ಏನು ಭೂಮಿ ಮಾಡ್ಕೊಂಡು ತಿಂತಿದಾರೆ ಅದರಲ್ಲಿ ಅದನ್ನ ಅವು ಯಥಾ ಪ್ರಕಾರವಾಗಿ ರೈತರಿಗೆ ಅದನ್ನ ಭೂಮಿನ ವಾಪಸ್ ನೀಡ್ಬೇಕಂತೇಳಿ ದಲಿತ ಸಂಘರ್ಷ ಸಮಿತಿ ಹಾಗೂ ರೈತ ಹೋರಾಟಗಳು ಸಂಯುಕ್ತ ಆಶ್ರಯದಲ್ಲಿ ಇವತ್ತೇನು ಆ, ನಿನ್ನೆ ನಡೆದಂಥ ದೇವನಹಳ್ಳಿಯಲ್ಲಿ ನಡೆದಂಥ ಪೊಲೀಸ್ ದೌರ್ಜನ್ಯ, ಸಾಯಂಕಾಲ ನಡೀತಿಲ್ಲ ಪೊಲೀಸ್ ದೌರ್ಜನ್ಯ ದೇವನಹಳ್ಳಿ ಎಲ್ಲ ದಲಿತ ಪರ ಸಂಘಟನೆಗಳು, ರೈತ ಸಂಘಟನೆಗಳನ್ನೆಲ್ಲರನ್ನ ಅರೆಸ್ಟ್ ಮಾಡಿ ರಾತ್ರಿ ಎರಡು ಗಂಟೆ ಮೂರು ಗಂಟೆವರೆಗೆ ಅವ್ರನ್ನ ಇದು ಮಾಡಿದ್ದಾರೆ. ಅದನ್ನ ಕೂಡಲೇ ಯಾರು ಪೊಲೀಸರು ನಿನ್ನೆ ಏಕಾಏಕಿ ದಲಿತರ ಮೇಲೆ, ರೈತರ ಮೇಲೆ ದೌರ್ಜನ್ಯ ಮಾಡ್ಯಾರ, ಅವ್ರ ಮೇಲೆ ಸೂಕ್ತ ಕ್ರಮ ತನಿಖೆ ತಗೋಬೇಕು. ಆಮೇಲೆ ದೇವನಹಳ್ಳಿ ಭೂ ಹೋರಾಟವನ್ನು ಕೈ ಬಿಡ್ಬೇಕಂತೇಳಿ ಈ ದೇವನಹಳ್ಳಿಯಲ್ಲಿ ವಶಪಡಿಸಿಕೊಂಡ ಭೂಮಿಯನ್ನು ಅವರ ರೈತರಿಗೆ ವಾಸ ಬಿಡ್ಬೇಕಂತೇಳಿ ಈ ಮೂಲಕ ಆ, ಸರ್ಕಾರವನ್ನು ಒತ್ತಾಯಿಸ್ತೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.